ಒಳ್ಳೇದು ಉಂಟಾಗ್ಲಿಲ್ಲ ಅಂತಂದ್ರೆ ಅದು ವಿಜ್ಞಾನ ಅಲ್ಲ. ಒಳ್ಳೇದು ಉಂಟಾಗಬೇಕು. ನಾವ್ ಏನು ವಿಜ್ಞಾನದ ಆಧಾರದ ಮೇಲೆ ಕೆಲಸ ಮಾಡ್ತೀವಿ, ಆ ವಿಜ್ಞಾನ ನಮ್ಗೆ ಏನ್ ಮಾಡ್ಬೇಕು? ಒಳ್ಳೆಯದನ್ನ ಉಂಟು ಮಾಡ್ಬೇಕು. ಇಲ್ಲಿ ವಿಜ್ಞಾನ ಅನ್ನುವಂತಹ ಪದವನ್ನೇ ಮೊದಲು ನೋಡೋಣ. ವಿ ಅಂತಂದ್ರೆ ವಿಶೇಷ ಅಂತ, ಜ್ಞಾನ ಅಂದ್ರೆ ತಿಳುವಳಿಕೆ. ಯಾವ್ದೇ ಒಂದು ತಿಳುವಳಿಕೆಯ ಆಳಕ್ಕೆ ಇಳಿತಾ ಹೋದ್ರೆ, ನಾವು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಹೋದ್ರೆ ಅವಾಗ ನಮ್ಗೆ ಏನ್ ಸಿಗ್ತಾ ಹೋಗುತ್ತೆ ಅದನ್ನ ವಿಜ್ಞಾನ ಅಂತ ಕರೆದಿದ್ದಾರೆ. ಇದಕ್ಕೆ ಇವತ್ತಿನ ವಿಜ್ಞಾನದಲ್ಲೂ ಸಾಕಷ್ಟು ಸಾಧನೆಗಳಾಗಿರ್ಬೋದು, ಮತ್ತೆ ಮತ್ತೆ ಪ್ರಶ್ನೆ ಮಾಡಿ ಹುಡುಕಿದಂಥದ್ದಿರ್ಬೋದು. ಹಾಗೆ ಭಾರತೀಯ ಶಾಸ್ತ್ರಗಳು ಅನೇಕ ಶಾಸ್ತ್ರಗಳನ್ನ ಪ್ರಶ್ನೆ ಮುಖಾಂತರ ಹುಡುಕಿ ಹುಡುಕಿ ಕೆದಕಿ ಕೆದಕಿ ತಳದವರ್ಗೂನು ಹೋಗಿ ಅದ್ರ ಬಗ್ಗೆ ಎಷ್ಟೊಂದು ಸಂಶೋಧನೆಗಳು ಮಾಡಿದಂಥದ್ದು ಇದೆ. ಅದೆಲ್ಲವನ್ನು ವಿಜ್ಞಾನ ಅಂತ ಕರಿಬಹುದು. ಅದು ಯಾವುದೇ ವಿಷಯ ಆಗ್ಲಿ, ಅಡ್ಗೆ ಮಾಡುವಂಥದ್ದು ಇರ್ಬೋದು, ಅದ್ರ ಬಗ್ಗೆ ಒಂದು ವಿಶೇಷವಾದ ಜ್ಞಾನ ನಾವು ಸಂಪಾದನೆ ಮಾಡಿದ್ವಿ ಅಂದ್ರೆ ಅದು ವಿಜ್ಞಾನನೇ. ನಾವು ಭಾಷಾಶಾಸ್ತ್ರ ಇರ್ಬೋದು, ಭಾಷಾಶಾಸ್ತ್ರ ಏನಿದೆ ಅದನ್ನ ನಾವು ವಿಶೇಷವಾಗಿ ಅಧ್ಯಯನ ಮಾಡಿದ್ವಿ ಅಂದ್ರೆ ಆ ಭಾಷಾಶಾಸ್ತ್ರನೂ ವಿಜ್ಞಾನನೇ. ಇಲ್ಲಿ ಒಂದು ಸಮಸ್ಯೆ ಇವತ್ತು ನಮ್ಗೆ ಏನಾಗಿದೆ ಅಂತಂದ್ರೆ, ಯಾವಾಗ ಪಾಶ್ಚಾತ್ಯರು ಅವರ ಒಂದು ಶಿಕ್ಷಣ ಪದ್ಧತಿಯನ್ನ ನಮ್ಮ ಮೇಲೆ ಹೇರಿದ್ರು, ಅವಾಗಿಂದ ನಮ್ಗೆ ಈ ವಿಷಯಗಳ ಮಧ್ಯದಲ್ಲಿ ಓ ಇದು ಬೇರೆ ಇದು ಬೇರೆ ಇದು ಬೇರೆ ಅನ್ನೋ ಒಂದು ಕ್ಲಾಸಿಫಿಕೇಶನ್ ಬಂದಿದೆ. ಆದ್ರೆ ಜ್ಞಾನ ಹಾಗಿಲ್ಲ. ಜ್ಞಾನ ಒಂದು ಮಹಾಸಾಗರ, ಎಲ್ಲ ಒಂದಕ್ಕೊಂದು ಹೆಣ್ಕೊಂಡಿದೆ. ಆ ಈ ಒಂದು ಪಾಶ್ಚಾತ್ಯ ಚಿಂತನೆ ನಮ್ಮ ಮೇಲೆ ಬಂದು ಬಿದ್ದಾಗ ಏನಾಯ್ತು, ನಮ್ಗೆ ಸೈನ್ಸ್ ಬೇರೆ, ಕಾಮರ್ಸ್ ಬೇರೆ, ಆರ್ಟ್ಸ್ ಬೇರೆ, ಈ ರೀತಿ ವಿಭಾಗಗಳು ನಮ್ಮಲ್ಲಿ ಬಂದು ಹೋಯ್ತು. ಹಾಗಿದ್ರೆ ಒಂದ್ ಅಡ್ಗೆ ಮಾಡ್ಬೇಕಾದ್ರೆ ಅಲ್ಲಿ ಗಣಿತ ಬೇಕೋ ಬೇಡವೋ? ಗಣಿತದ ಲೆಕ್ಕಾಚಾರ ಎಲ್ಲ ಅಡ್ಗೆ ಮಾಡಕ್ ಆಗತ್ತಾ? ಇವಾಗ ನಾವ್ ಇಷ್ಟಕ್ಕೆ ಇಷ್ಟ ಅಳತೆ ಪ್ರಮಾಣ ಏನೋ ಒಂದ್ ಹಾಕ್ಬೇಕು ಅಂತ ಇರುತ್ತೆ. ಇದು ಗಣಿತದ ಒಂದು ಭಾಗ ಅಲ್ವಾ? ಎಲ್ಲಿ ಬೇರೆ ಬೇರೆ ಎಲ್ಲಿದೆ? ಇವತ್ತು ನಾವು ಪಾಕಶಾಸ್ತ್ರ ಓದ್ಬೇಕು ಅಂತ ಹೇಳಿದ್ರೆ ಅದು ಆರ್ಟ್ಸ್ ಆರ್ಟ್ಸ್ ಡಿವಿಷನ್ ಬರುತ್ತೆ, ಸೈನ್ಸ್ ಡಿವಿಷನ್ಗೆ ಮ್ಯಾಥಮೆಟಿಕ್ಸ್ ಬರುತ್ತೆ. ಹಾಗಿದ್ರೆ ಅದೆರಡಕ್ಕೂ ಸಂಬಂಧ ಇಲ್ವಾ? ಈ ಒಂದು ವಿಷಯಗಳ ಮಧ್ಯದಲ್ಲಿ ಏನು ಇದು ಬೇರೆ ಇದು ಬೇರೆ ಇದು ಬೇರೆ ಅಂತ ಕ್ಲಾಸಿಫಿಕೇಶನ್ ಇದೆ. ಇದು ಪಾಶ್ಚಾತ್ಯರ ಚಿಂತನೆಯೇ ಹೊರತು ಭಾರತೀಯ ಚಿಂತನೆ ಇದಲ್ಲ, ಋಷಿ ಮುನಿಗಳ ಚಿಂತನೆ ಇದಲ್ಲ. ಋಷಿ ಮುನಿಗಳ ಚಿಂತನೆ ಏನಪ್ಪಾ ಅಂತ ಹೇಳಿದ್ರೆ ಜ್ಞಾನ ಎಲ್ಲ ಒಂದೇ, ಮಹಾನ್ ಸಾಗರ ಅದು. ಅದ್ರಲ್ಲಿ ಏನೇನ್ ಅಡಕ ಆಗಿದೆ ಅದೆಲ್ಲವನ್ನೂ ಕೂಡ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವ್ ಹೆಕ್ತಾ ಹೋಗ್ತೀವಿ. ಅದು ನಮ್ ಸಾಮರ್ಥ್ಯ. ನಮ್ಗೆ ಸಾಮರ್ಥ್ಯ ಇದ್ದಷ್ಟು ನಾವು ತಗೊಳ್ತೀವಿ, ಇಲ್ಲದೆ ಇದ್ದಷ್ಟು ಇಲ್ಲ. ಆದ್ರೆ ಯಾವುದೇ ವಿಷಯದಲ್ಲಿ ವಿಶೇಷವಾದ ಜ್ಞಾನ ಇತ್ತು ಅಂತ ಹೇಳಿದ್ರೆ ಅದನ್ನ ವಿಜ್ಞಾನ ಅಂತ ಕರೀತಾರೆ. ಅದು ಆ ಪದ ಹೇಳ್ತಿರುವಂತ ಅರ್ಥ. ವಿಶೇಷವಾದಂತಹ ಜ್ಞಾನ ಸಬ್ಜೆಕ್ಟ್ ಯಾವುದೇ ಇರ್ಬೋದು, ಯಾವುದೇ ಸಬ್ಜೆಕ್ಟ್ ತಗೊಳ್ಳೋಣ, ಯಾವುದೇ ವಿಷಯದಿಂದ ಪ್ರಾರಂಭ ಮಾಡೋಣ. ಪ್ರಾರಂಭ ಒಂದು ವಿಷಯದಿಂದ ಆದ್ರೂ ಕೂಡ ಆಳಕ್ಕೆ ಇಳಿತಾ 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 ವಿಜ್ಞಾನ ಅಂತ ಅದ್ ಅನ್ಸ್ಕೋಬೇಕಾದ್ರೆ ಏನಾಗತ್ತೆ ಅಂದ್ರೆ ಅನೇಕ ವಿಷಯಗಳನ್ನ ಅದ್ ಜೋಡಿಸ್ಕೊಂಡ್ಬಿಟ್ಟಿರುತ್ತೆ. ಆ ನಮ್ ಮನೆಯಲ್ಲಿ ನಮ್ಗೆ ಚಿಕ್ಕನ್ನಲ್ಲಿ ಪಾಠ ಮಾಡ್ಬೇಕಾದ್ರೆ ನಮ್ ಮನೇಲಿ ನಮ್ಮನ್ನ ಯಾವುದೇ ಶಾಲೆ ಕಾಲೇಜಿಗೆ ಸೇರ್ಸಿರ್ಲಿಲ್ಲ, ನನ್ನ ನನ್ ತಮ್ಮನನ್ನು. ಅವಾಗ ನಮಗ್ ಪಾಠ ಮಾಡುವಾಗ ಹೇಗ್ ಪಾಠ ಮಾಡ್ತಾ ಇದ್ರು ಅಂತ ಒಂದು ಉದಾಹರಣೆ ಕೊಡ್ತೀನಿ ಇದಕ್ಕೆ. ಯಾವ್ದಾದ್ರು ಒಂದು ವಿಷಯದಿಂದ ಪ್ರಾರಂಭ ಮಾಡೋರು ನಮ್ಮಪ್ಪ ಅಥವಾ ಅಮ್ಮ, ಹೆಚ್ಚಿನ ಮಟ್ಟಿಗೆ ಅಪ್ಪ ಮಾಡೋರು. ಆ ರೀತಿ ಸುಮ್ನೆ ಏನೋ ಒಂದು ಟಾಪಿಕ್ ತೆಗಿಯೋರು. ಟಾಪಿಕ್ ತೆಗ್ದು ಆ ವಿಷಯ ಮಾತಾಡ್ತಾ ಮಾತಾಡ್ತಾ ಹೇಗಾಗೋದು ಅಂತ ಹೇಳಿದ್ರೆ ಅದ್ರ ಹಿಂದೆ ಮ್ಯಾಥಮೆಟಿಕ್ಸ್ ಬರ್ತಿತ್ತು, ಸೈನ್ಸ್ ಬರ್ತಿತ್ತು, ಇನ್ನೆಲ್ಲೋ ಆ ನಮ್ಮ ಇವತ್ತಿನ ರಾಜಕೀಯ ಬರ್ತಾ ಇತ್ತು.
ಆ ಎನ್ವೈರನ್ಮೆಂಟಲ್ ಸೈನ್ಸ್ ಬರ್ತಿತ್ತು. ಹೀಗೆ ಬೇರೆ ಬೇರೆ ವಿಷಯಗಳೆಲ್ಲ ಬಂದು ಓ ಏನು ಏನು ಅಂತ ಹೇಳಿ ಒಂದು ಚಿಂತನೆ ಮುಗಿಯೋ ಹೊತ್ತಿಗೆ ಒಂದ್ ಎರಡು ಗಂಟೆಗಳ ಕಾಲದಲ್ಲಿ ಎಷ್ಟೋ ಸಬ್ಜೆಕ್ಟ್ಸ್ ಒಂದ್ ಕಡೆ ಬಂದು ಸೇರ್ತಾ ಇತ್ತು. ಯಾಕೆ ಅಂತಂದ್ರೆ ಜ್ಞಾನ ಒಂದೇ, ಶುರು ಮಾಡುವಂತ ಪಾಯಿಂಟ್ ಎಲ್ಲಿಂದಾದ್ರೂ ಇರ್ಬೋದು, ಜ್ಞಾನ ಕೊನೆಗೆ ಎಲ್ಲದನ್ನು ಸೇರ್ಕೊಂಡೇ ಇರುತ್ತೆ. ಅವಾಗ ಏನಾಗುತ್ತೆ, ಮಕ್ಳಿಗೂ ಕೂಡ ಎಲ್ಲ ವಿಧವಾದಂತ ಜ್ಞಾನವನ್ನ ನಾವು ಕೊಡೋದಿಕ್ ಸಾಧ್ಯ ಆಗುತ್ತೆ. ಇವತ್ತು ನಮ್ ಮೆಥಡೇ ಬೇರೆ, ಸೈನ್ಸ್ ಅಂದ್ರೆ ಸೈನ್ಸ್ ಮಾತ್ರ ಹೇಳ್ತೀವಿ, ಮ್ಯಾಥ್ಸ್ ಕ್ಲಾಸ್ ಅಂದ್ರೆ ಮ್ಯಾಥಮೆಟಿಕ್ಸ್ ಮಾತ್ರ ಹೇಳ್ತೀವಿ, ಇನ್ಯಾವ್ದೋ ಕ್ಲಾಸ್ ಅಂದ್ರೆ ಅದನ್ನ ಮಾತ್ರ ಹೇಳ್ತೀವಿ. ಈ ರೀತಿ ಕ್ಲಾಸಿಫಿಕೇಶನ್ ನಮ್ಮ ಜಿಜ್ಞಾಸೆಗೆ ಅದೊಂದು ಅಡ್ಡಿ. ಯಾಕೆ ಅಂತಂದ್ರೆ ಮಕ್ಳಿಗೆ ಸಹಜವಾಗಿ ಪ್ರಶ್ನೆ ಬರುತ್ತೆ. ಒಂದ್ ವಿಷಯ ಹೇಳಿದ ತಕ್ಷಣ ಅವ್ರಿಗೆ ಇನ್ನೊಂದ್ ವಿಷಯದಲ್ಲಿ ಪ್ರಶ್ನೆ ಬರುತ್ತೆ. ಪ್ರಶ್ನೆ ಬಂದಿದ್ ಸೈನ್ಸ್ ಸಂಬಂಧಪಟ್ಟಿದಲ್ಲ ಅಂತ ಪಕ್ಕಕ್ ಹಾಕಿದ್ರೆ ಅವಾಗ ಜಿಜ್ಞಾಸೆ ಹೇಗಾಯ್ತದು? ವಿಜ್ಞಾನದ ಒಂದು ವ್ಯಾಪ್ತಿಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ, ವಿಜ್ಞಾನಕ್ಕೆ ನಾವ್ ಇಳಿಬೇಕು ಅಂತ ಹೇಳಿದ್ರೆ ನಾವ್ ಎಲ್ಲೂ ಕೂಡ ಅಲ್ಲಿ ಈ ಕ್ಲಾಸಿಫಿಕೇಶನ್ ತರೋ ಹಾಗಿಲ್ಲ. ಮುಕ್ತವಾಗಿ ಜಿಜ್ಞಾಸಾ ಭಾವದಿಂದ ಯಾವುದೇ ವಿಷಯ ಆಗ್ಲಿ, ಯಾವುದೇ ಜ್ಞಾನ ಶಾಖೆ ಆಗ್ಲಿ, ಯಾವುದೇ ಬ್ರಾಂಚ್ ಆಗಿರ್ಬೋದು, ಅದೆಲ್ಲವನ್ನು ಕೂಡ ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು. ಅವಾಗ ಮಾತ್ರ ಅದು ವಿಜ್ಞಾನ ಆಗತ್ತೆ. ಮತ್ತೆ ಆ ವಿಜ್ಞಾನ ಯಾವ ರೀತಿ ಆಗಿರ್ಬೇಕು ಅಂತಾನು ಇಲ್ಲಿ ಹೇಳಿದ್ದಾರೆ. ಸುವಿಜ್ಞಾನಂ. ಸುವಿಜ್ಞಾನಂ ಅಂತ ಹೇಳಿದ್ರೆ ಒಳ್ಳೆಯದನ್ನು ಉಂಟು ಮಾಡುವಂತಹ ವಿಜ್ಞಾನ. ನಾನು ಪಡ್ಕೊಂಡಪ್ಪ ವಿಶೇಷವಾದ ಜ್ಞಾನ ಪಡ್ಕೊಂಡೆ ಅಂತ ಹೇಳಿ ಅದೆಲ್ಲಾದು ವಿಜ್ಞಾನ ಆಗತ್ತಾ ಅಂತಂದ್ರೆ, ಅದೆಲ್ಲಾದು ಒಳಿತಾಗತ್ತಾ ಅಂದ್ರೆ ಇಲ್ಲ, ಕೆಲವೊಂದು ತೊಂದ್ರೆನೂ ಆಗತ್ತೆ. ಇವತ್ತು ನಾವು ಟೆಕ್ನಾಲಜಿಯಲ್ಲಿ ಏನನ್ನೆಲ್ಲ ಕಂಡು ಹಿಡಿತಾ ಇದೀವಿ, ಎಲ್ಲಾದ್ರಿಂದನೂ ಒಳ್ಳೇದೇ ಆಗಿದ್ಯಾ? ಒಳ್ಳೇದಾಗಿರೋದು ಒಂದಷ್ಟು ಭಾಗ ಇದೆ, ಕೆಟ್ಟದಾಗಿರೋದು ಒಂದಷ್ಟು ಭಾಗ ಇದೆ. ಅಥವಾ ನಾವ್ ಅದನ್ನ ಹೇಗೆ ಬಳಸ್ತಾ ಇದೀವಿ ಅನ್ನೋದ್ರ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ನಾನು ಅದನ್ನ ಸರಿಯಾಗಿ ಬಳಸ್ತಾ ಇದೀನ, ತಪ್ಪಾಗಿ ಬಳಸ್ತಾ ಇದೀನ, ಅದ್ರ ಮೇಲೂ ವಿಜ್ಞಾನ ಸುವಿಜ್ಞಾನ ಆಗಿದ್ಯೋ ಇಲ್ವೋ ಅನ್ನೋಂಥದ್ದು ನಿಂತಿರುತ್ತೆ. ಆದ್ರೆ ಜಿಜ್ಞಾಸುಗಳು ಪಡೆಯಬೇಕಾದಂತಹ ವಿಜ್ಞಾನ ಯಾವುದು ಅಂತಂದ್ರೆ ವೇದ ಹೇಳ್ತಾ ಇದೆ ಸುವಿಜ್ಞಾನಂ ಅಂತ. ಯಾವ್ದು ಒಳ್ಳೇದನ್ ಮಾಡತ್ತೋ ಅಂತಹ ವಿಶೇಷವಾದ ಜ್ಞಾನವನ್ನ ಚಿಕಿತುಷೇ ಜನಾಯ, ಯಾರು ಚಿಕಿತ್ಸಕ ಬುದ್ಧಿಯಿಂದ ಜಿಜ್ಞಾಸಾ ಮನೋಭಾವದಿಂದ ಯಾರು ಜ್ಞಾನ ಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೋ ಅವ್ರಿಗೋಸ್ಕರ ಇದೆ ಅದು. ಯಾವುದು? ಸುವಿಜ್ಞಾನಂ, ಒಳ್ಳೆಯದನ್ನು ಉಂಟು ಮಾಡುವಂತಹ ವಿಜ್ಞಾನ ಇದೆ.